ನಮಸ್ತೆ ಫ್ರೆಂಡ್ಸ್. ಸ್ನೇಹಿತರೆ, ಪ್ರಕೃತಿ ಸುಂದರವಾಗಿದ್ರೆ ಅದು ನಾವು ಸುಂದರವೇ ಅಲ್ವಾ? ಆ ಸುಂದರವಾಗಿ ಇಟ್ಕೊಳ್ಳೋದು ನಮ್ಮ ಕೈಯಲ್ಲೇ ಇದೆ. ಏನೇ ಹೇಳಿ, ಒಂದಿಷ್ಟೇ ಇಷ್ಟು ಜಾಗದಲ್ಲಿ ಒಂದು ಐದಾರು ದಾಸವಾಳ ಗಿಡ ಹಾಕಿ ನಿಮಗೆ ಎಷ್ಟು ಸಾಧ್ಯನ ಅದು ಹೂ ಬಿಟ್ಟಾಗ ಅದರಲ್ಲಿ ಸಿಗೋ ಖುಷಿ ಇದೆಯಲ್ಲ, ಬಹುಶಃ ಅದರ ಗಿಡ ಪ್ರಿಯರಿಗೆ, ಅಂದ್ರೆ ಗಾರ್ಡನಿಂಗ್ ಪ್ರಿಯರಿಗೆ ಅದರಲ್ಲಿ ಸಿಗುವಂತ ಖುಷಿ ಬೇರೆ ಯಾವ್ದ್ರಲ್ಲೂ ಸಿಗ್ಲಿಕ್ಕಿಲ್ಲ. ಕೆಲವರಿಗೆ ಏನೇನೋ ಹವ್ಯಾಸಗಳಿರ್ತದೆ, ರೈಟರ್ ಇರ್ತಾರೆ, ಡಾನ್ಸ್ ಇರ್ತದೆ, ಗಾರ್ಡನಿಂಗ್ ಇರ್ತದೆ, ಕುಕ್ಕಿಂಗ್ ಇರ್ತದೆ. ಸೊ ನನಗೆ ಎಲ್ಲವೂ ಇದೆ, ಜೊತೆಗೆ ಗಾರ್ಡನಿಂಗ್. ಇಷ್ಟೇ ಇಷ್ಟು ಜಾಗದಲ್ಲಿ ಒಂದು ಒಂದು ಹತ್ತು ಹದಿನೈದು ದಾಸವಾಳ ಗಿಡ ಹಾಕಿದ್ದೇನೆ ಅಂತ. ಸೊ ಅದಕ್ಕೆ ಈ ಒಂದು ತಿಂಗಳಲ್ಲಿ ಫ್ರೆಂಡ್ಸ್, ಮಂಗಳೂರಲ್ಲಂತೂ ತುಂಬಾ ಮಳೆ ಬೀಳ್ತಾ ಇದೆ. ಇನ್ನೂ ಕೂಡ ನಿರಂತರವಾಗಿ ಜೂನ್ದಿಂದ ಪ್ರಾರಂಭವಾಗಿದ್ದು ಮಳೆ ಈಗ ಸೆಪ್ಟೆಂಬರ್ ಅಲ್ಲ, ಇನ್ನೂ ಕೂಡ ಬೀಳ್ತಾನೆ ಇದೆ. ಸ್ನೇಹಿತರೆ, ಪ್ರಕೃತಿ ಯಾಕೆ ಒಮ್ಮೊಮ್ಮೆ ವಿಚಿತ್ರವಾಗಿ ಆಗ್ತದೆ, ಮನುಷ್ಯರಲ್ಲಿ ಹೇಗೆ ವಿಚಿತ್ರನೋ ನೋಡಿ. ಈ ಒಂದು ಹೂ ತೋರಿಸ್ತಾ ಇದ್ದೀನಲ್ಲ, ಇದು ಕೂಡ ಐದು ಎಸಳಿನ ಒಂದು ದಾಸವಾಳು, ಸಿಕ್ಸ್ ಪೆಟಲ್ಸ್, ಆರು ಎಸಳಿನ ಹೂವು. ಮತ್ತೆ ಇದು ಒಂದು ಹೂ ನೋಡಿ, ನೋಡಿ ಹೇಗಾಗಿದೆ ಅಂತೇಳಿ ನೋಡಿ. ಇದು ಒಂದು ವೈಟ್ ಕಲರ್ ದಾಸವಾಳ, ಆಕ್ಚುಲಿ ಪಿಂಕ್ ಕಲರು, ಎರಡು ಪೆಟಲ್ಸ್ ಈ ತರ ಆಗಿದೆ, ಉಳಿದಿದ್ದು ಮೂರು ಆ ತರ ಆಗಿದೆ. ಎಷ್ಟು ಪ್ರಕೃತಿ ವಿಚಿತ್ರ ಅಲ್ವಾ? ಮನುಷ್ಯನಲ್ಲಿ ಹೇಗೆ ಐದು ಬೆರಳು, ಐದು ಬೆರಳು ನಾರ್ಮಲ್, ಸಿಕ್ಸ್ ಸೆವೆನ್ ಬೆರಳೆಲ್ಲ ಇರ್ತದಲ್ಲ, ಆ ತರ ಫಿಂಗರ್ಸ್ಗಳು ಇರ್ಬೋದು. ಸ್ನೇಹಿತರೆ ನೋಡಿ, ನನ್ನ ಗಿಡದಲ್ಲಿನ ದಿನ ಪ್ರತಿ ದಿನದ ಹೂವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದೊಂದು ದಿನದಲ್ಲಿ ಎಷ್ಟಾಗಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಯಾಕೆ ಇಷ್ಟೊಂದು ತೋರಿಸ್ತಾ ಇದ್ದೀರಿ ಅಂತ ಕೇಳಿದ್ರೆ ಸ್ನೇಹಿತರೆ, ಈ ತಿಂಗಳಲ್ಲಿ ನಾನು ಗಿಡಕ್ಕೆ ಹಾಕಿದ ಒಂದು ಗೊಬ್ಬರ, ವಿಶೇಷ ಗೊಬ್ಬರವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಬಹುಶಃ ಇದು ಈ ಒಂದು ಸಿಟಿದಲ್ಲಿ ಇದ್ದವರಿಗೆ ಸಿಗೋದು ಸ್ವಲ್ಪ ಕಡಿಮೆ. So welcome to my channel. Hi friends, ನಮಸ್ತೆ. This is Sanjana Creations. Friends, ಈ ದಿನದ ನನ್ನ ಈ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಒಂದು ವಿಶೇಷವಾದ ಗೊಬ್ಬರವನ್ನ ತೋರಿಸ್ತಾ ಇದ್ದೇನೆ. ಏನು ಎತ್ತ ಎಲ್ಲವನ್ನ ಹೇಳ್ತೇನೆ. ಮತ್ತೆ ಇದು ಗಿಡಗಳಿಗೆ ಮಾತ್ರ ತುಂಬಾ ತುಂಬಾ ಪವಿತ್ರವಾದದು ಹಾಗೂ ತುಂಬಾ ಇಷ್ಟ ಆಗೋದು. ಓಕೆನಾ? ಸೊ ಏನು ಅಂತ ಕೇಳ್ತಾ ಇದ್ದೀರಾ? ಬನ್ನಿ ಸ್ನೇಹಿತರೆ ಹೇಳ್ತೇನೆ. ಎಲ್ಲಕ್ಕೂ ಮೊದಲು ನೋಡಿ, ನನ್ನ ಈ ಗಿಡದಲ್ಲಿ ಹ್ಮ್ ತುಂಬಾ ದಪ್ಪದ ಎಸಳಿನ ಗಿಡ ಸ್ನೇಹಿತರೆ ಇದು. ಒಂದು ದಿನಕ್ಕೆ ನೋಡಿ, ದಾಸವಾಳ ಹೂವು ಒಂದು ದಿನಕ್ಕೆ ಹಾಳಾಗ್ತದಲ್ಲ, ಇದು ಒಂದು ದಿನಕ್ಕೆ ಹೋಗೋದಿಲ್ಲ ಸರ್. ನೆಕ್ಸ್ಟ್ ಡೇ ಕೂಡ ಈ ಒಂದು ಆ ಹೈಬಿಸ್ಕಸ್ ಏನಿದೆ ಅಲ್ಲ, ನೆಕ್ಸ್ಟ್ ಡೇ ಕೂಡ ಇರ್ತದೆ, ರಾತ್ರಿ ಕೂಡ ಇರ್ತದೆ, ಮರುದಿನ ಮಧ್ಯಾಹ್ನ ಹೀಗೆ ಹಾಳಾಗ್ತದೆ ಸ್ನೇಹಿತರೆ. ಓಕೆನಾ? ಸೊ ಸ್ನೇಹಿತರೆ, ಇದು ನೋಡಿ, ಲಾಸ್ಟ್ ಮಂತ್ ನಾನು ಈ ಒಂದು ಗಿಡ ನೆಟ್ಟಿದ್ದೆ, ನೆನಪಿದೆ. ಒಂದು ತಿಂಗಳಲ್ಲಿ ನಾನು ಮೊಗ್ಗೆ ಬರೆಸ್ತೇನೆ ಅಂತ ಹೇಳಿದೆ. ಒಂದು ನರ್ಸರಿಯಿಂದ ತಂದ ಗಿಡ, ಈ ಕಲರ್ ಹೂ ಇದು. ಸೊ ನೋಡಿ, ಇದು ಮೊಗ್ಗೆ ಆಲ್ರೆಡಿ ಬಿಟ್ಟಿದೆ. ಅಂಡ್ ಇದು ಕೂಡ ಎರಡು ಗಿಡ ತಂದಿದ್ದೆ ನಾನು. ಸೊ ಒಂದು ತಿಂಗಳಲ್ಲಿ ನಾನು ಆ ಪ್ಲಾಸ್ಟಿಕ್ ಕವರ್ ಅಲ್ಲಿ ಇತ್ತಲ್ಲ, ಅದು ತೆಗೆದು ನಾನು ದೊಡ್ಡ ಚಟ್ಟಿಲಿ ಹಾಕಿದ್ದೇನೆ. ಸೊ ಒಂದು ವಿದಿನ್ ಅ ಮಂತ್ ಅಲ್ಲಿ ಮೊಗ್ಗು ಬಂದು ಒಂದು ಐದಾರು ಮೊಗ್ಗು ಬಂದಿದೆ. ಒಂದು ಎಲ್ಲದೂ ಇರೋದಿಲ್ಲ ಸ್ನೇಹಿತರೆ, ಒಂದು ಮೂರು ನಾಲ್ಕು ಮೊಗ್ಗಂತೂ ಖಂಡಿತ ಇರುತ್ತೆ. ಸೊ ಓಕೆನಾ ಫ್ರೆಂಡ್ಸ್, ಇವೆಲ್ಲ ವಿಡಿಯೋ ನೋಡೋಕ್ಕಿಂತ ಮುಂಚೆ ವಿಡಿಯೋಕ್ಕೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ಇರ್ಲಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನ ನೋಡಿ ಅಂತ ಹೇಳ್ತಾ ನಾನು ಸೆಪ್ಟೆಂಬರ್ ತಿಂಗಳಲ್ಲಿ ಹಾಕಿದ ಗೊಬ್ಬರ ಏನು ಅನ್ನೋದನ್ನ ತೋರಿಸ್ತೀನಿ ಫ್ರೆಂಡ್ಸ್. ಹಸುವಿನ ಸಗಣಿ ಗಿಡಗಳಿಗೆ ತುಂಬಾ ಪೋಷಕಾಂಶವನ್ನ ಕೊಡುವಂಥದ್ದು. ನಾವು ಸೊ ನಮ್ಮ ಮಂಗಳೂರಲ್ಲಿ ಇರೋದ್ರಿಂದ ನನಗೆಲ್ಲೋ ಒಂದ್ ಸ್ವಲ್ಪ ಈ ಹಸು ಸಗಣಿ ಸಿಕ್ಕಿತ್ತು. ಸೊ ಅಲ್ಲಿ ಭೇಟಿಯಾಗಿ ನಾನು ಹಸುವಿನ ಒಂದು ಚೀಲ ಹಸುವಿನ ಸಗಣಿಯನ್ನು ತೆಗೆದುಕೊಂಡು ಬಂದೆ. ನೋಡಿ, ಹಸುವಿನ ಪಳಗಿಸ್ತಾ ಇದ್ದೇನೆ. ಪವಿತ್ರವಾದ ಗಿಡಗಳಿಗೆ ಬಹಳ ಪೋಷಕಾಂಶ ಕೊಡುವಂಥದ್ದು, ಹಾಗೆ ಒಳ್ಳೆ ಗೊಬ್ಬರ ಕೂಡ. ಓಕೆನಾ? ಸೊ ಫ್ರೆಂಡ್ಸ್, ಹಸುವಿನ ಮಾತಾಡಿಸಿ ಈಗ ಒಂದು ನಮಸ್ಕಾರ ಮಾಡಿ ಬಂದೆ. ಸೊ ಸ್ನೇಹಿತರೆ, ಈಗ ಇದನ್ನ ಹೇಗೆ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಬರೀ ಸಗಣಿ ತಂದು ಹಾಕೋದಲ್ಲ, ಅದಕ್ಕೆ ಬೇರೆ ಏನು ಒಂದು ಮಿಕ್ಸ್ ಮಾಡ್ಬೇಕು, ಅದನ್ನೇನೆಲ್ಲ ಮಿಕ್ಸ್ ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಸ್ನೇಹಿತರೆ, ಸಗಣಿ ಮೋಶ ಯಾವುದೇ ಸಿಟಿಯಲ್ಲಿ ಸಿಗೋದು ಕಡಿಮೆ, ಆ ಸಿಟಿಯಲ್ಲಿ ಸಿಗೋದು ಬಹಳ ಕಡಿಮೆ. ಈಗ ಕೆಲವು ಆನ್ಲೈನ್ ಅಲ್ಲಿ ಒಣಗಿದ ಸಗಣಿ ಸಿಗುತ್ತೆ ಸ್ನೇಹಿತರೆ, ಒಣಗಿದ್ದು ಸಿಗುತ್ತೆ. ಆ ಸೊ ನಿಮಗೇನಾದ್ರು ಈ ಹಸಿ ಸಗಣಿ ಜಾಸ್ತಿ ಸಿಕ್ಕಿದ್ರೆ ಅದನ್ನ ಏನ್ ಮಾಡ್ಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಬಟ್ ಹಸಿ ಸಗಣಿಯನ್ನ ಆ, ನನಗೆ ಸಿಕ್ಕಿತ್ತಲ್ಲ, ಸೊ ಅದನ್ನ ಯಾವ ರೀತಿ Fertilizer ಮಾಡಿ ನನ್ನ ಗಿಡಕ್ಕೆ ಹಾಕಿದೆ ಅನ್ನೋದನ್ನ ತೋರಿಸ್ತೇನೆ. ಸೊ ಈಗ ನಾನು ಇದ್ರ ಒಂದಿಷ್ಟು ಸಗಣಿಯನ್ನ ಹಾಕೊಂಡೆ. ಇದರಲ್ಲಿ ಏನು ಕರೆಕ್ಟ್ ಆದ ಅಳತೆನೇ ಆಗ್ಬೇಕು ಅಂತಿಲ್ಲ. ನಮ್ಮ ಮೊನ್ನೆ ನೋಡಿ, ಎಲ್ಲವೂ ಬೇಕು ಅದಕ್ಕೆ. ಪ್ರಾಣಿಗಳು ಕೂಡ ಪ್ರಕೃತಿ ಪ್ರಿಯರು ಸ್ನೇಹಿತರೆ. ನಾನು ಎಲ್ಲಿ ಗಿಡಕ್ಕೆ ಸ್ಟಾರ್ಟ್ ಮಾಡಿದ ಗಿಡದ ಕೆಲಸ ಬಂದು ಕುಳಿತುಕೊಳ್ತೆ ಅದು ಮಧ್ಯದಲ್ಲಿ. ಸೊ ನನ್ನ ಅದಕ್ಕೆ ಎಲ್ಲ ವಿಡಿಯೋದಲ್ಲಿ ಮುನ್ ನಮ್ಮ ಬೆಕ್ಕು ನಮ್ಮ ಮುನ್ನಿ ಕಂಡೇ ಕಾಣ್ತದೆ ಅಲ್ವಾ ಸ್ನೇಹಿತರೆ. ಈಗ ನಾನು ಹೇಳಿದ್ನಲ್ಲ, ಒಂದು ಅಳತೆ ಅಂತೇನಿಲ್ಲ, ಇದಕ್ಕೆ ಇಷ್ಟೇ ಹಾಕ್ಬೇಕು ಅಂತೇಳಿ. ಸಗಣಿ ನೀವು ಎಷ್ಟು ಹಾಕ್ತಿರಲ್ಲ ಅದರ ಆ ಈಗ ಮೂರು ಮೊರದಷ್ಟು ನೀವು ಸಗಣಿ ಹಾಕಿದ್ರೆ ಇದನ್ನು ಸ್ವಲ್ಪ ಲಿಕ್ವಿಡ್ ಮಾಡ್ಬೇಕು. ಮೂರು ಮರದಷ್ಟು ಸಗಣಿ ಹಾಕಿದ್ರೆ ಒಂದು ಒಂದು ಮರದಷ್ಟು ನೋಡಿ ನಾನು ಎಷ್ಟು ಹಾಕೊಂಡಿದ್ದೇನೆ, ಒಂದು ಮರದಷ್ಟು ಮಣ್ಣನ್ನು ಹಾಕ್ಬೇಕು. ಮಣ್ಣನ್ನ ಯಾಕೆ ಹಾಕ್ಬೇಕು ಅಂತ ಕೇಳಿದ್ರೆ ಗಿಡದ ಬುಡದಲ್ಲಿ ಗಟ್ಟಿ ಆಗ್ಬಾರದು ಸ್ನೇಹಿತರೆ. ಮಣ್ಣು ಮತ್ತು ಸಗಣಿ ಉಂಟಲ್ಲ, ಅದು ಕರೆಕ್ಟ್ ಆಗಿ ಮಿಕ್ಸ್ ಮಾಡಿ ಆ ತುಂಬಾ ಈ ಬೇಸಿಗೆಯಲ್ಲಿ ಆದ್ರೆ ಸ್ವಲ್ಪ ಜಾಸ್ತಿ ಲಿಕ್ವಿಡ್ ಮಾಡ್ಬೋದು. ಈ ಮಳೆಗಾಲದಲ್ಲಿ ಆಲ್ರೆಡಿ ಮಳೆ ಇರೋದ್ರಿಂದ ಸೊ ಸ್ವಲ್ಪ ಇದು ಮಾಡಿದ್ರೆ ಸಾಕು, ಯಾಕೋ ಗಿಡಗಳಿಗೆ ತಂಪಿರುತ್ತೆ. ಸೊ ಗೊಬ್ಬರ ಮಾತ್ರ ಕೊಡುವಂಥದ್ದು. ಎಷ್ಟೋ ಜನ ಹೇಳ್ತಾ ಇದ್ರು, ನೀವು ಮಳೆಗಾಲದಲ್ಲಿ ಕೂಡ ಇಷ್ಟು ಚಂದ ನಿಮ್ಮ ಇದರಲ್ಲಿ ಗಾರ್ಡನ್ ಅಲ್ಲಿ ಹೂ ಬಿಡ್ತದಲ್ಲ, ನಾನು ಸ್ಟೇಟಸ್ ಹಾಕ್ದಾಗ ಅದೇ ಹೇಳ್ತಿದ್ರು, ಎಷ್ಟು ಚಂದ ಹೂ ಬಿಡುತ್ತದಲ್ಲ, ಹೇಗೆ ಮಾಡ್ತೀರಿ ಏನು ಅಂತೇಳಿ. ಅದಕ್ಕೆ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ನೀರ್ ಹಾಕಿ ನಾನು ಸರಿಯಾಗಿ ಕಡಗದೆ, ಆ ಗಂಟೆ ಇರಬಾರ್ದು, ಆದಷ್ಟು ಗಂಟೆ ಇರದ ಹಾಗೆ ಇಷ್ಟು ಲಿಕ್ವಿಡ್ ಸಾಕು. ಯಾಕಂದ್ರೆ ಈಗ ಸ್ವಲ್ಪ ಮಳೆ ಇರೋದ್ರಿಂದ ಇಷ್ಟು ದಪ್ಪ ಇರಲಿ, ಯಾಕಂದ್ರೆ ಬಿಸಿಲು ಮಳೆ ಬೇಸಿಗೆಯಲ್ಲಾದ್ರೆ ಇನ್ನೂ ಸ್ವಲ್ಪ ನೀರ್ ಹಾಕ್ಬೋದು. ಸೊ ಯಾಕ್ ಇದು ಮಣ್ಣು ಮತ್ತು ಮರಳು ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು. ಅಂಡ್ ಇದನ್ನ ಒಂದು ದಿನ ಅಥವಾ ಎರಡು ದಿನ ಇಟ್ರೆ ಇನ್ನೂ Fertilizer ತುಂಬಾ ಚೆನ್ನಾಗಾಗತ್ತೆ. ಒಂದು ಎರಡು ದಿನ ಇಟ್ಟು ನಾನು ಹಾಕಿದ್ದೀನಿ. ಸೊ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಗಿಡದ ಬುಡದಲ್ಲಿ ಸ್ವಲ್ಪ ಹಾಕೊಂಡ್ರೆ ಗಿಡದ ಬುಡವನ್ನ ಲೂಸ್ ಮಾಡ್ಕೊಳ್ಳಿ. ಅಂದ್ರೆ ಸ್ವಲ್ಪ ಆಸ್ ಯೂಶುವಲ್ ಗಟ್ಟಿ ಆಗಿರುತ್ತೆ ಅದು ಗಿಡದ ಮಣ್ಣಲ್ಲದಾಗಿ. ಸೊ ಈ ತರ ಸ್ವಲ್ಪ ಬಿಡಿಸ್ಕೊಂಡು ಮಣ್ಣೆಲ್ಲ ತೆಕ್ಕೊಂಡು, ಸ್ವಲ್ಪ ತುಂಬಾ ಅಲ್ಲ, ಬಿಡಿಸ್ಕೊಂಡು ಅದರ ಬುಡದಲ್ಲಿ ಹಾಕಿ ಪುನಃ ಏನ್ ಮಾಡ್ಬೇಕು ಹೇಳಿದ್ರೆ ಅದೇ ಮಣ್ಣನ್ನ ಮುಚ್ಚಬೇಕು. ಅದೇ ಮಣ್ಣನ್ನ ಮುಚ್ಚಿದ್ರೆ ಆಗ ಅದಕ್ಕೆ ಹಾಕಿರುವಂತ ಗೊಬ್ಬರ ಏನಿದೆಯಲ್ಲ ಅದು ಕರೆಕ್ಟ್ ಆದ ರೂಟಿಗೆ ಆ ಹೊಂದ್ಕೊಳ್ಳುತ್ತೆ. ಅದು ಕರೆಕ್ಟ್ ಆಗಿ ರೂಟ್ಕೊಳ್ಳಿ ರೂಟಿಗೆ ಹೋಗಿ ಸೇರುತ್ತೆ. ಆಗ ಹೂಗಳು ಜಾಸ್ತಿ ಬರುತ್ತೆ ಸ್ನೇಹಿತರೆ. ಓಕೆನಾ? ಸೊ ಇದು ಹಾಕಿದ್ಮೇಲೆ ಹೂ ನೋಡಿ ಹೇಗೆ ಬಂದಿರುತ್ತೆ ಅಂತೇಳಿ ಅಷ್ಟು ಹೂ ಸಿಗುತ್ತೆ. ಒಂದೊಂದ್ ದಿವಸ ನನ್ನ ಗಿಡದಲ್ಲಿ ನಿಜವಾಗೂ ಹೂ ಕೊಯ್ಲಿಕ್ಕೆ ಪುರ್ಸೋತಿಲ್ಲ, ಕೊಯ್ದ ಹೂ ಹಾಕ್ಲಿಕ್ಕೆ ಟೈಮ್ ಇರೋದಿಲ್ಲ, ಅಷ್ಟು ಹೂ ಬಂದಿರುತ್ತೆ ಸ್ನೇಹಿತರೆ. ನೋಡಿ, ಈ ತರ ಮಣ್ಣನ್ನ ಮುಚ್ಚೋದ್ರಿಂದ ಗಿಡಕ್ಕೆ ನೀರ್ ಹಾಕ್ತಿವಲ್ವಾ, ಪೈಪಲ್ಲಿ ಹಿಡಿದು ನೀರ್ ಹಾಕುವಾಗ ಅಥವಾ ಮಳೆ ಬರುವಾಗ ಹಾಕಿದ ಗೊಬ್ಬರ ಕೆಳಗೆ ಬೀಳೋದಿಲ್ಲ ಅಥವಾ ಸಿಡಿದು ಹೋಗೋದಿಲ್ಲ, ಗಿಡದ ಬುಡಕ್ಕೆ ರೀಚ್ ಆಗುತ್ತೆ. ಮತ್ತೆ ಒಂದೊಂದು ಗಿಡದ ಅಳತೆ ನೋಡಿ ಹಾಕ್ಬೇಕು. ಅಂದ್ರೆ ಎಷ್ಟು ಹಾಕ್ಬೇಕು ಅಂತ ಕೇಳಿದ್ರೆ ಗಿಡ ಎಷ್ಟು ಹೈಟ್ ಇದೆ. ಈಗ ಹೊಸದಾಗಿ ತಂದ ಗಿಡಗಳಿಗೆ ತುಂಬಾ ಒಂದಿಷ್ಟು ಸುರಿಯೋದು ಬೇಡ. ಈಗ ನಾನು ಒಂದು ಪಾತ್ರೆ ಹಿಡಿದಿದ್ದೀನಲ್ಲ, ಒಂದು ಲೀಟರ್ ಲಿಕ್ವಿಡ್ ಆದ್ರೆ ಫುಲ್ ಒಂದು ಲೀಟರ್ನಷ್ಟೇ ಹಾಕು. ಬೇಸಿಗೆಲ್ಲಾದ್ರೆ ಒಂದು ಲೀಟರ್ನಷ್ಟೇ ಹಾಕ್ಬೇಕು ದೊಡ್ಡ ಗಿಡಕ್ಕೆ. ಚಿಕ್ಕ ಗಿಡ ಆದ್ರೆ ಅರ್ಧ ಲೀಟರ್ನಷ್ಟು ಸಾಕು. ಈಗ ಇದು ಸ್ವಲ್ಪ ದಪ್ಪ ಇರೋದ್ರಿಂದ ಒಂದು ಕಾಲು ಲೀಟರ್ನಷ್ಟು ಚಿಕ್ಕ ಗಿಡಕ್ಕೆ ಹಾಕಿದ್ದೇನೆ. ಒಂದು ತಿಂಗಳಿಗೆ ನೆಟ್ಟ ಗಿಡಕ್ಕೆ ಒಂದು ಕಾಲು ಲೀಟರ್ನಷ್ಟು ಹಾಕ್ಬೇಕು. ದೊಡ್ಡ ಗಿಡಕ್ಕಾದ್ರೆ ಅರ್ಧ ಲೀಟರ್ನಷ್ಟು ಹಾಕಿ ಮಣ್ಣು ಮುಚ್ಚಬೇಕು. ಈಗ ನಾನು ಎರಡೂ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಸ್ವಲ್ಪ ಲಿಕ್ವಿಡ್ ಮಾಡಿಕೊಂಡು ಕೂಡ ತೋರಿಸ್ತೇನೆ. ಲಿಕ್ವಿಡ್ ಅಂದ್ರೆ ಇಷ್ಟು ಲಿಕ್ವಿಡ್ ಆಗ್ಬೇಕು. ಇದು ಗಿಡವನ್ನ ಯಾವುದೇ ಗಿಡ ಅಥವಾ ಯಾವುದೇ ಗಿಡಕ್ಕೆ ಗೊಬ್ಬರ ಹಾಕುವಾಗ ಕೂಡ ಮಣ್ಣನ್ನ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಮಣ್ಣನ್ನ ಸ್ವಲ್ಪ ಲೂಸ್ ಮಾಡಿಯೇ ಹಾಕ್ಬೇಕು. ಯಾಕಂದ್ರೆ ಮೇಲಿಂದ ಮೇಲೆ ಹಾಕ್ತಾ ಹೋದ್ರೆ ಯಾವುದೇ ಗಿಡಕ್ಕೆ ಅದು ರೂಟಿಗೆ ರೀಚ್ ಆಗೋಲ್ಲ. ನೋಡಿ, ಇದು ನನ್ನ ಬ್ರಹ್ಮ ಕಮಲ ಗಿಡ. ಬ್ರಹ್ಮ ಕಮಲ ಗಿಡ ಪ್ರತಿ ಗಿಡ, ತುಳಸಿ ಗಿಡ, ಯಾವುದೇ ಗಿಡಕ್ಕೆ ಕೂಡ ಹಾಕ್ಬೋದು. ನೀವು ಕೇಳ್ತೀರಾ ಎಲ್ಲ ಗಿಡಕ್ಕೂ ಹಾಕ್ಬೋದಾ, ಯಾವ ಗಿಡಕ್ಕೆ ಹಾಕ್ಬಾರ್ದು ಅಂತೇಳಿ. ಸ್ನೇಹಿತರೆ, ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಈ ಒಂದು ಹಸುವಿನ ಸಗಣಿಯ ಗೊಬ್ಬರ ಇದೆಯಲ್ಲ, ಇದು ಬಹಳ ಪೋಷಕಾಂಶಯುಕ್ತ ಗೊಬ್ಬರ ಇದು. ನೀವು ಖಂಡಿತ ಎಲ್ಲ ಗಿಡಗಳಿಗೂ ಕೂಡ ಕೊಡ್ಬೋದು. ಮತ್ತೆ ನೋಡಿ, ಇದಕ್ಕೆ ನಂದು ವಾಟರ್ ಲಿಲ್ಲಿ, ಇದಕ್ಕೂ ಇದಕ್ಕಂತೂ ಮಸ್ಟ್ ಅಂಡ್ should ಕೊಡ್ಲೇಬೇಕು. ಸ್ಟಾರ್ಟಿಂಗ್ ಅಲ್ಲಿ ನಾನು ಶಂಖ ಪುಷ್ಪದ ಹೂ ತೋರಿಸಿದೆ, ಪರ್ಪಲ್ ಕಲರ್ ಅಲ್ವಾ. ಸೊ ಅದಂತೂ ಎಷ್ಟು ಹೂ ಆಗ್ತಾ ಇದೆ ಅಂತ ಹೇಳಿದ್ರೆ ಸ್ನೇಹಿತರೆ, ತುಂಬಾ ಹೂ ಆಗುತ್ತೆ, ತುಂಬಾ ಹೋಗುತ್ತೆ. ವಿಷ್ಣುವಿನಿಗೆ ಬಹಳ ಪ್ರಿಯ ಅಂತೆ ಶಂಖಪುಷ್ಪ. ನೋಡಿ ಸ್ನೇಹಿತರೆ, ನಾನು ಲಾಸ್ಟ್ ಮಂತ್ ತಂದ ಹೂವಿನ ಗಿಡ ಇದು. ಎಷ್ಟು ಚಂದ ಕಲರ್ ಆಗಿದೆ ಅಂತ ಹೇಳಿದ್ರೆ ಬಹಳ ಸುಂದರವಾಗಿದೆ ನೋಡಿ. ಈ ಒಂದು ಗೊಬ್ಬರ ಕೊಟ್ಟ ಮೇಲೆ, ಕೊಡೋಕ್ಕಿಂತ ಮೊದ್ಲಿಗೆ ಬಂದಿದೆ, ಮೊಗ್ಗು ಬಂದಿದೆ. ಯಾಕಂದ್ರೆ ಲಾಸ್ಟ್ ಮಂತ್ ಗೊಬ್ಬರ ನಾನು ಬೇರೆ ಹಾಕಿದ್ನಲ್ಲ. ಸೊ ನೋಡಿ, ತುಂಬಾ ಚೆನ್ನಾಗಿರೋ ಒಂದು ಹೈಬಿಸ್ಕಸ್ ಎಷ್ಟು ಪುಟ್ಟ ಗಿಡದಲ್ಲಿ ಬಂದಿದೆ ನೋಡಿ. ಗಿಡದ ಹೈಟ್ ನೋಡಿ ಎಷ್ಟಿದೆ ಅಂತ ಹೇಳಿ, ಒಂದು ಎರಡು ಫೀಟ್ ಅಷ್ಟುನು ಕೂಡ ಇಲ್ಲ. ಆಲ್ರೆಡಿ ಇದರಲ್ಲಿ ನಾಲ್ಕೈದು ಮೊಗ್ಗು ಇದೆ. ಸೊ ಗಿಡದ ಹೂ ಬರ್ಬೇಕಾದ್ರೆ ಸ್ವಲ್ಪ ನಾವು ಶ್ರಮ ಕೊಡ್ಬೇಕು. ಅಂದ್ರೆ ನಾನು ಪ್ರತಿ ತಿಂಗಳ ಬೇರೆ ಬೇರೆ ಗೊಬ್ಬರವನ್ನು ಹಾಕ್ತೇನೆ. ಈಗ ನಾನು ಮನೆಯಲ್ಲೇ ಮಾಡಿದಂತ ಕಾಂಪೋಸ್ಟ್ ಇನ್ನು ಎರಡು ಇದು ಇದೆ ನನ್ನ ಬಕೆಟ್ ಅಲ್ಲಿ, ಮನೆಯಲ್ಲೇ ಮಾಡಿರುವಂತ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ. ಕಾಂಪೋಸ್ಟ್ ಗೊಬ್ಬರ ನಾನು ಆಲ್ರೆಡಿ ನನ್ನ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿಲ್ಲ ಆದ್ರೆ ಅದನ್ನ ನೋಡ್ಬೋದು. ಕಾಂಪೋಸ್ಟ್ ಅನ್ನ ಹೇಗೆ ಮಾಡ್ತೀವಿ ಅಂತ ನೋಡಿ. ನನ್ನ ಇದರಲ್ಲಿ ಪ್ರತಿ ತುದಿಯಲ್ಲಿ ಕೂಡ ಸ್ನೇಹಿತರೆ, ಮಳೆಗಾಲ ಅಂದ್ರೆ ಮಳ್ ಇದ್ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಎಲ್ಲ ಕೊಚ್ಕೊಂಡು ಹೋಗಿದೆ. ಅದೇ ತರ ಇಲ್ಲಿ ಎಷ್ಟು ಮಳೆ ಬೀಳ್ತಾ ಇದೆ. ಇನ್ನೂ ಕೂಡ ಮಂಗಳೂರಲ್ಲಿ ಅಂದ್ರೆ ನಮ್ಮ ಕರಾವಳಿಯಲ್ಲಿ ಮಳೆ ನಿಂತಿಲ್ಲ ನೋಡಿ. ನಿಮ್ಗೆ ನೆಲ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು. ಹಾಗಾದ್ರೆ ಏನ್ ಮಾಡಿದೆ ಅಂತ ನಿಮಗೆ ಹೇಳಿದೆ ನಾನು. ಈ ತಿಂಗಳ ಕೊಟ್ಟ ಗೊಬ್ಬರ ಇದು ಸ್ನೇಹಿತರೆ. ನಾನು ಪ್ರತಿ ತಿಂಗಳ ಬೇರೆ ಬೇರೆ ಒಂದು ಆ ಗೊಬ್ಬರವನ್ನ ಕೊಡ್ತೇನೆ, ಒಂದೇ ತರ ಏನಿಲ್ಲ. ನನಗೆ ಯಾವ ಗೊಬ್ಬರ ಸಿಗುತ್ತಲ್ಲ ಆ ಒಂದು ಗೊಬ್ಬರ ನಾನು ಕೊಡ್ತಾ ಹೋಗ್ತೇನೆ. ಅದು ಮಳೆ ಇರಲಿ, ಬೇಸಿಗೆ ಇರಲಿ, ಹೂ ಮಾತ್ರ ನನ್ನ ಗಿಡದಲ್ಲಿ ಬರ್ತಾನೆ ಇರುತ್ತೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೊ ಗಿಡಕ್ಕೆ ಯಾವ ರೀತಿ ಕೊಡ್ಬೇಕು, ಎಷ್ಟು ಕೊಡ್ಬೇಕು ಅಂತ ನೋಡಿದ್ವಿ. ಮತ್ತೆ ಇದನ್ನ ಬೇಸಿಗೆಯಲ್ಲಿ ಕೊಡ್ಬೋದು ಕೂಡ, ಮಳೆಗೆ ಮಳೆಗಾಲದಲ್ಲಿ ಕೂಡ ಕೊಡ್ಬೋದು. ಮಳೆಗಾಲದಲ್ಲಿ ಮಸ್ಟ್ ಅಂಡ್ should ಗಿಡಗಳಿಗೆ ತುಂಬಾ ಲಿಕ್ವಿಡ್ Fertilizer ಮಾಡಿ ಕೊಡಬಾರ್ದು ಸ್ನೇಹಿತರೆ, ಸ್ವಲ್ಪ ದಪ್ಪ ಗೊಬ್ಬರವನ್ನ ಕೊಡ್ಬೇಕು. ಹಾಗಿದ್ದಾಗ ಮಾತ್ರ ಹೂಗಳು ಜಾಸ್ತಿ ಬರುತ್ತೆ. ಅದ್ರ ಜೊತೆ ಹೇಳ್ತಾರೆ ಮಳೆ ಬೀಳ್ತಾ ಇದೆಯಲ್ಲ ಹೂವೇ ಬರೋಲ್ಲ ಅಂತ ಹೇಳಿ, ಆ ನೀವು ನೋಡ್ತಾ ಇದ್ದೀರಾ. ಸೊ ಫ್ರೆಂಡ್ಸ್, ಈಗ ತಂದ ಸಗಣಿ ಆ ಜಾಸ್ತಿಯೇ ಇತ್ತು ನನ್ನ ಇದರಲ್ಲಿ. ಸ್ವಲ್ಪ ಒಂದು ಚೀಲ ಅವರು ಸಗಣಿ ಕೊಟ್ಟಿದ್ರು. ಸೊ ಅದನ್ನ ನಾನು ಏನ್ ಮಾಡಿದೆ ಅಂತ ಹೇಳಿ ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಎಲ್ಲಾರಿಗೂ ಈ cowdung ಸಿಗೋದಿಲ್ಲ ಅಲ್ವಾ, ಸಿಟಿದಲ್ಲಿದ್ದವರಿಗೆ ಸಿಗೋದಿಲ್ಲ ಅಲ್ವಾ. ಹಸುವಿನ ಸಗಣಿ ಸಿಗೋದು ಬಹಳ ಕಡಿಮೆ. ಸೊ ಹಳ್ಳಿಗಳೆಲ್ಲಾದ್ರೂ ಸಿಗ್ತದೆ ನೋಡಿ. ಇದು ನನ್ನ ಮತ್ತೊಂದು ದಿನದ ಹೂವಿನ ರಾಶಿ. ಸೊ ಸಿಗೋದಿಲ್ಲ, ಸಗಣಿ ಸಿಗೋದಿಲ್ಲ. ಸೊ ಸಿಕ್ಕಿದ ಸಗಣಿಯನ್ನ ಏನ್ ಮಾಡ್ಬೋದು, ಹೇಗೆ ಕಾಪಾಡ್ಕೋಬಹುದು ಅದನ್ನ, ಮತ್ತೆ ಸೊಳ್ಳೆ ಎಲ್ಲ ಆಗದೆ ಇರೋ ಹಾಗೆ. ಸೊ ಸಿಟಿದಲ್ಲೆಲ್ಲ ಅದು ಒಂದಿರ್ತದಲ್ಲ, ಸೊಳ್ಳೆ ಆಗ್ತದೆ, ಮಲೇರಿಯಾ ಬರ್ತದೆ, ಡೆಂಗ್ಯೂ ಬರ್ತದೆ ಅಂತೇಳಿ. ಸೊ ಅದರ ಬರದೇ ಇರೋ ಹಾಗೆ ಯಾವ ರೀತಿ ನಾನು ಇನ್ನೊಂದೆರಡು ತಿಂಗಳ ಬಿಟ್ಟು ಪುನಃ ಇದೇ ಸಗಣಿ ಗೊಬ್ಬರವನ್ನ ಕೊಡ್ಬೇಕು. ಸೊ ವೇಸ್ಟ್ ಮಾಡೋದು ಬೇಡ ಅಲ್ವಾ. ಸೊ ಅದನ್ನ ಹೇಗೆ ಮಾಡೋದಂತ ಅನ್ನೋದನ್ನ, ಹೇಗೆ ಕಾಪಾಡ್ಕೊಂಡೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಹೂವು ಕೂಡ ಇದು ಚಂದ ಇದೆಯಲ್ಲ, ಇದು ಕೂಡ ಇದು ಎರಡು ದಿನ ಇರುತ್ತೆ ಸ್ನೇಹಿತರೆ, ಟೂ ಡೇಸ್ ಇರುತ್ತೆ ಈ ಒಂದು ಹೈಬಿಸ್ಕಸ್. ಸೊ ಫ್ರೆಂಡ್ಸ್ ನೋಡಿ, ನನ್ನ ಈ ಶಂಖ ಪುಷ್ಪದ ಗಿಡ ನೋಡಿ, ಇದ್ರಲ್ಲಂತೂ ದಿನ ಒಂದು ನೂರು ಹೂವು ಆಗ್ತದೇನೋ, ನೂರು ಹೂವು ಕೊಯ್ಲಿಕ್ಕೆ ಅಂದ್ರೆ ಹೂ ಕೊಯ್ಲಿಕ್ಕೆ ನನಗೆ ಟೈಮು ಇರೋದಿಲ್ಲ. ನಂದು ಬೇರೆ ಬೇರೆ ಹವ್ಯಾಸಗಳ ನಡುವೆ, ಬೇರೆ ಕೆಲಸಗಳ ನಡುವೆ, ಅಂದ್ರೆ ನಾನು ಯೋಗ ಟೀಚರ್ ಆದ್ರಿಂದ ಕ್ಲಾಸಿಗೆ ಹೋಗ್ಬೇಕು, ಎಲ್ಲದೂ ಇರ್ತದಲ್ಲ. ಸೊ ಅದರ ಮಧ್ಯದಲ್ಲಿ ಒಂದಿಷ್ಟು ಗಿಡಗಳನ್ನ ಹಾಕಿದೆ. ನನಗೆ ಹವ್ಯಾಸ ಒಂದು ಖುಷಿ ಕೊಡುತ್ತೆ ಸ್ನೇಹಿತರೆ. ಯಾರಿಗೇ ಆಗ್ಲಿ ಗಿಡ ನೆಟ್ಟು ಅದರಲ್ಲಿ ಹೂ ಬಂದಾಗ ಸಿಗೋ ಖುಷಿ ಇದೆಯಲ್ಲ, ತುಂಬಾ ತುಂಬಾ ಮನಸ್ಸಿಗೆ ತೃಪ್ತಿ ಕೊಡುವಂಥದ್ದು. ಓಕೆನಾ? ಇಂಥ ಮಳೆಗಾಲದಲ್ಲೂ ಕೂಡ ನೋಡಿ ನಾನು ನಮ್ಮ ಮುನ್ನೆಯೊಟ್ಟಿಗೆ ಗಿಡವನ್ನ ನೆಟ್ಟು ಅದಕ್ಕೆ ಗೊಬ್ಬರವನ್ನ ಹಾಕಿ ಹೂವನ್ನ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಗಿಡಗಳೆಲ್ಲ ಹೂ ಬರ್ಬೇಕಾದ್ರೆ ಒಂದಿಷ್ಟು ಶ್ರಮ ಪಡಲೇಬೇಕು, ಯಾಕಂದ್ರೆ ಯಾವುದು ಈಸಿಯಾಗಿ ಸಿಗೋದಿಲ್ಲ ಅಲ್ವಾ? ಸೊ ಸ್ನೇಹಿತರೆ, ಇದಾಯ್ತು ನನ್ನ ಈ ವಿಡಿಯೋದ ವಿಶೇಷತೆ. ಸ್ನೇಹಿತರೆ, ಗಿಡಗಳಿಗೆ ಗಾರ್ಡನಿಂಗ್ ಹೇಗೆ ಕೇರ್ ಮಾಡೋದು ಅಥವಾ ಹೇಗೆ ಗೊಬ್ಬರ ಕೊಡೋದು ಅನ್ನೋದನ್ನ ಪ್ರತಿ ನಂದು ತಿಂಗಳಲ್ಲಿ ಒಮ್ಮೆ ನಾನು ಏನೆಲ್ಲ ಕೊಡ್ತೇನೆ ಅನ್ನೋದನ್ನ ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೋಡಿ, ಲಾಸ್ಟ್ ಮಂತ್ ಗಿಡ ಎಷ್ಟು ಚೆನ್ನಾಗಿದೆ ಅಂದ್ರೆ ಪುನಃ ನಿಮಗೆ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಪುನಃ ಬರ್ತೇನೆ. ಸ್ನೇಹಿತರೆ, ಒಂದಿಷ್ಟು ಗಿಡಗಳನ್ನ ನೆಟ್ರೆ ನಮ್ಮ ಮನಸ್ಸಿಗೂ ಖುಷಿ ಸಿಗುತ್ತೆ, ಹಾಗೆ ಸುತ್ತಲಿನ ಪರಿಸರ ಕೂಡ ಚೆನ್ನಾಗಿರುತ್ತೆ. ಮತ್ತೆ ಅದರಲ್ಲಿ ಸಿಗೋ ಆಕ್ಸಿಜನ್ ಉಂಟಲ್ಲ, ಅದು ಯಾರಿಂದಲೂ ನಮಗೆ ದುಡ್ಡು ಕೊಟ್ರೆ ಕೂಡ ಸಿಗುವಂತದ್ದಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟ ಆಯ್ತಲ್ವಾ ನಿಮ್ಗೆ ಈ ವಿಡಿಯೋ? ಸೊ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ. ಇಂಥದ್ದೇ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೇನೆ, ಅದು ಟೂರ್ ಟ್ರಿಪ್ ಯಾವುದೇ ಇರ್ಬೋದು. So friends, thank you, thanks for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. ಎಸ್, ಪುನಃ ಫುಲ್ ಮೋಡ ಆಗಿದೆ ಸ್ನೇಹಿತರೆ, ತುಂಬಾ ಮಳೆ ಬರುತ್ತೆ ಈಗ. ಅಷ್ಟರೊಳಗೆ ನಾನು ಉಳಿದಷ್ಟು ಗಿಡಕ್ಕೂ ಹಾಕಿ ಮುಗಿಸ್ಬೇಕು. Thank you, bye bye.